ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಇಂಡಿಯಾ ಟುಡೇಯಲ್ಲಿ ಪ್ರಕಟವಾದ ಮೂಡ್ಸ್ ಆಫ್ ನೇಷನ್ ಸಮೀಕ್ಷೆಯಲ್ಲಿ ರೈತರಲ್ಲಿ ನಡೆಸಿದ ಸ್ಥಿತಿಗತಿ ಸುಧಾರಣೆಗಳ ಕುರಿತ ಸಮೀಕ್ಷೆಯಲ್ಲಿ ಮೋದಿ ಸರ್ಕಾರದ ಅವಧಿಯಲ್ಲಿ ಕಳೆದ 10 ವರ್ಷಗಳಲ್ಲಿ ತಮ್ಮ ಸ್ಥಿತಿಗತಿ ಬದಲಾವಣೆ ಆಗಿದೆ ಎಂದು 33.4% ರೈತರು ಹೇಳಿದ್ದಾರೆ.
ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನೀವು ಸಬ್ಸ್ಕ್ರೈಬ್ ಆಗಿರಿ, ನಿಮ್ಮ ಗೆಳೆಯರೊಂದಿಗೂ ಸಬ್ಸ್ಕ್ರೈಬ್ ಮಾಡಿಸಿ.
ಮೋದಿ ಆಡಳಿತದಲ್ಲಿ ತಮ್ಮ ಸ್ಥಿತಿ ಗತಿ ಕೆಟ್ಟಿದೆ ಎಂದು 32.5% ರೈತರು ಹೇಳುತ್ತಾರೆ. 30% ರೈತರು ಯಾವುದೇ ಬದಲಾವಣೆ ಆಗಿಲ್ಲ ಎಂದು ಹೇಳುತ್ತಾರೆ. ದಿಲ್ಲಿ ಗಡಿಯಲ್ಲಿ ತಮ್ಮ ಬೇಡಿಕೆಗಳೊಂದಿಗೆ ರೈತರು ಪ್ರತಿಭಟನೆ ನಡೆಸುತ್ತಿರುವ ಈ ಸಂದರ್ಭದಲ್ಲಿಯೇ ಮೂಡ್ಸ್ ಆಫ್ ನೇಷನ್ ರೈತರಲ್ಲಿ ತನ್ನ ಸಮೀಕ್ಷೆಯನ್ನು ಮಾಡಿ ದೇಶದ ಮುಂದಿಟ್ಟಿದೆ. ರೈತರು ತಮ್ಮ 21 ಅಂಶಗಳ ಬೇಡಿಕೆಯನ್ನು ಈಡೇರಿಸದೆ ದಿಲ್ಲಿಯನ್ನು ಬಿಟ್ಟು ಹೋಗುವುದೇ ಇಲ್ಲ ಎಂದು ಹಠ ತೊಟ್ಟು ಪ್ರತಿಭಟನೆ ನಡೆಸುತ್ತಾ ಇದ್ದಾರೆ. ಅಂಥದ್ದರಲ್ಲಿ ರೈತರ ಸ್ಥಿತಿಗತಿ ಹೇಗಿದೆ ಎಂಬುದಕ್ಕೆ ಖಂಡಿತ ಪ್ರಾಮುಖ್ಯತೆ ಇದೆ. ಇಲ್ಲಿ ಏನು ಬದಲಾವಣೆ ಆಗಿಲ್ಲ ಎನ್ನುವ 30% ಜನರು ಎನ್ಡಿಎ ಕೂಟದ ಜೊತೆಗಿದ್ದಾರಾ ಅಥವಾ ಇಂಡಿಯಾ ಕೂಟದ ಜೊತೆಗಿದ್ದಾರಾ ಎನ್ನುವುದು ನಿರ್ಣಾಯಕ ಆಗುತ್ತೆ. ಒಂದು ವೇಳೆ ಇವರ ಜೊತೆ ಏನೂ ಬದಲಾಗಿಲ್ಲ ಎನ್ನುವ 32.5% ರೈತರು ಸೇರಿದರೆ ಒಂದು ವೇಳೆ ಬಿಜೆಪಿ ಮತ್ತೆ ಗೆಲ್ಲುವುದು ಬಹಳ ಕಷ್ಟ ಇದೆ. ಇಂಡಿಯಾ ಕೂಟದವರು ಈ ನ್ಯೂಟ್ರಲ್ ಮತಗಳನ್ನು ಎಷ್ಟು ತಮ್ಮ ಬುಟ್ಟಿಗೆ ಹಾಕಿಕೊಳ್ಳುತ್ತಾರೆ ಎನ್ನುವುದು ನಿರ್ಣಾಯಕವಾದ. ಈ ನ್ಯೂಟ್ರಲ್ ಮತಗಳು ಎನ್ಡಿಎ ಕೂಟಕ್ಕೆ ಸೇರಿದರೆ ಖಂಡಿತ ಬಿಜೆಪಿ ಮೂರನೇ ಬಾರಿಗೂ ಅಧಿಕಾರಕ್ಕೆ ಬರುತ್ತೆ, ಮೋದಿ ಮೂರನೇ ಅವಧಿಗೂ ಪ್ರಧಾನಿಯಾಗುತ್ತಾರೆ. ಒಂದು ವೇಳೆ ಇಂಡಿಯಾ ಕೂಟ ಸರಿಯಾಗಿ ಕೆಲಸ ಮಾಡಿದರೆ ಅತ್ತಲೂ ಇಲ್ಲ ಇತ್ತಲೂ ಇಲ್ಲ ಎನ್ನುವಂತಹ ನ್ಯೂಟ್ರಲ್ ಮತಗಳನ್ನ ಓಲೈಸಿಕೊಳ್ಳಲು ಸಾಧ್ಯವಾದರೆ ಬಿಜೆಪಿಗೆ ಗೆಲ್ಲುವುದು ಬಹಳ ಕಷ್ಟ ಇದೆ. ಒಂದು ಕಡೆ ಆರ್ಎಸ್ಎಸ್ನ ಆಂತರಿಕ ಸಮೀಕ್ಷೆಯ ಪ್ರಕಾರ ಈ ಸಲ ಬಿಜೆಪಿ 200 ಸೀಟುಗಳಿಗಿಂತ ಹೆಚ್ಚು ಗೆಲ್ಲುವುದಿಲ್ಲ ಎನ್ನುವಂತಹ ವರದಿಗಳು ಕೂಡ ಬಂದಿದ್ದವು. ಬಿಜೆಪಿ 400ಕ್ಕೂ ಹೆಚ್ಚು ಸೀಟುಗಳನ್ನು ಗೆಲ್ಲುತ್ತೇನೆ ಎಂದು ಹೇಳಬಹುದು. ಆದರೆ ಆಂತರಿಕ ಸಮೀಕ್ಷೆ ಆರ್ಎಸ್ಎಸ್ ನದ್ದು ಹಾಗೆ ಹೇಳುತ್ತಾ ಇಲ್ಲ. ಆದ್ದರಿಂದಲೇ ಇಡೀ ದೇಶದಲ್ಲಿ, ಮಹಾರಾಷ್ಟ್ರದಲ್ಲಿ, ಮಧ್ಯಪ್ರದೇಶದಲ್ಲಿ, ಛತ್ತೀಸ್ಗಢದಲ್ಲಿ, ಹೀಗೆ ನಾನಾ ಕಡೆಗಳಲ್ಲಿ ಕಾಂಗ್ರೆಸ್ನ ಪ್ರಭಾವಿ ನಾಯಕರನ್ನ ಬಿಜೆಪಿ ತನ್ನತ್ತ ಸೆಳೆಯುತ್ತಾ ಇದೆ. ಅಬ್ಕಿ ಬಾರ್ 400 ಪಾರ್ ಎಂದು ಬಿಜೆಪಿ ಹೇಳಬಹುದು, ಆದರೆ ಅದಕ್ಕೆ ಧೈರ್ಯ ಇಲ್ಲ. ಅಸಮಾಧಾನಗೊಂಡಂತಹ 30% ರೈತರು, ಇನ್ನು ಬೆಲೆ ಏರಿಕೆಯಿಂದ ತತ್ತರಿಸಿರುವವರು, ನಿರುದ್ಯೋಗದಿಂದ ಕಷ್ಟಪಡುತ್ತಿರುವ ಯುವಕರು, ಇವೆಲ್ಲವೂ ಕೂಡ ಮೋದಿ ಸರ್ಕಾರಕ್ಕೆ ನಕಾರಾತ್ಮಕ ಆಗುವಂತಹ ಅಂಶಗಳು. ಹಾಗಾಗಿ ಎಷ್ಟೇ ಪ್ರಚಾರ ನಡೆದರೂ ಕೂಡ ಪ್ರತಿಪಕ್ಷಗಳು, ಅದರಲ್ಲೂ ಕಾಂಗ್ರೆಸ್ ಸರಿಯಾಗಿ ಕೆಲಸ ಮಾಡಿದರೆ ಗೆಲ್ಲುವ ಸಾಧ್ಯತೆ ಇದೆ ಎಂದೇ ರೈತರ ಈ ಸಮೀಕ್ಷೆಯ ಮೂಲಕ ನಾವು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತೆ. ಉತ್ತರ ಪ್ರದೇಶದ ಭಾರತ್ ಜೋಡೋ ನ್ಯಾಯಯಾತ್ರೆಯಲ್ಲಿ ತೊಡಗಿಸಿಕೊಂಡಿರುವ ರಾಹುಲ್ ಗಾಂಧಿಯವರು ಯುವಕರನ್ನ ತೀಕ್ಷ್ಣ ಮಾತುಗಳಿಂದ ಜಾಗೃತಗೊಳಿಸ್ತಾ ಇದ್ದಾರೆ. ನಿಮ್ಮಲ್ಲಿ ದಮ್ ಇಲ್ಲ, ನೀವು ಮಲಗಿದ್ದೀರಿ ಅಥವಾ ಹೆದರಿದ್ದೀರಿ ಎನ್ನುವಂತಹ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಸೇನೆಯಲ್ಲಿ ಕೆಲಸಕ್ಕೆ 4 ವರ್ಷದ ಅಗ್ನಿವೀರ್ ಯೋಜನೆಯನ್ನ ತಂದಾಗ ನಿಮ್ಮಲ್ಲಿ ಸರಿಯಾದ ಹೋರಾಟದ ಕಿಚ್ಚು ಇರಲಿಲ್ಲ, ಅದು ಜಾರಿಯಾಗುತ್ತೆ. ಯಾಕೆಂದರೆ ಅದಾನಿ ಮತ್ತು ಮೋದಿ ನಿರ್ಧರಿಸಿದ್ದಾರೆ, ಅವರು ನಿರ್ಧರಿಸಿದ ಮೇಲೆ ಅದು ಜಾರಿಯಾಗಿ ಆಗುತ್ತೆ. ಯಾರನ್ನು ಕೇಳದೆ 3 ಕೃಷಿ ಕಾನೂನನ್ನು ಅವರು ತಂದಿದ್ದಾರೆ, ಅದರಂತೆ ಅಗ್ನಿವೀರ್ ಕೂಡ ನಿಮ್ಮ ಮುಂದೆ ಸವಾಲಾಗಿದೆ ಎಂದು ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ನಿಜಕ್ಕೂ ರಾಹುಲ್ ಗಾಂಧಿ ಅವರು ಜನರ ನಡುವೆ ಅವರ ಸಮಸ್ಯೆಗಳನ್ನ ಹೇಳುತ್ತಾ ಹೋಗ್ತಾ ಇದ್ದಾರೆ. ಜನರು ತಮ್ಮ ಕಷ್ಟಗಳನ್ನ ರಾಹುಲ್ ಗಾಂಧಿ ಅವರಲ್ಲಿ ಬಂದು ಹೇಳ್ತಾ ಇದ್ದಾರೆ. ಆದರೆ ಚುನಾವಣೆಯಲ್ಲಿ ಓಟು ಮಾತ್ರ ಹಾಕ್ತಾ ಇಲ್ಲ. ಹಾಗಾಗಿ ಬಿಜೆಪಿ ಧೈರ್ಯದಿಂದ ಮೂರನೇ ಬಾರಿ ಗೆಲ್ಲುವ ಪ್ರಚಾರದಲ್ಲಿ ಬಿರುಸಿನಿಂದ ತೊಡಗಿಸಿಕೊಂಡಿದೆ. ಇತ್ತೀಚೆಗೆ ಸುಪ್ರೀಂ ಕೋರ್ಟಿನಿಂದ ಹೊರಬಂದ ಒಂದೊಂದು ತೀರ್ಪುಗಳು ಕೂಡ ಬಿಜೆಪಿ ಸರ್ಕಾರದ ವಿರುದ್ಧವೇ ಇದೆ. ಕಪ್ಪು ಹಣವನ್ನು ಚುನಾವಣೆಯ ಮೂಲಕ ಚಂದ ಪಡೆಯುವ ಎಲೆಕ್ಟ್ರಾಲ್ ಬಾಂಡ್ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಇದು ಅಸಂವೈಧಾನಿಕ ಎಂದು ಹೇಳಿತು. ಚಂಡೀಗಢ ಮೇಯರ್ ಸ್ಥಾನದ ಚುನಾವಣೆಯಲ್ಲಿ ಅಧಿಕಾರಿ ಮೋಸ ಮಾಡಿದ್ದರಿಂದ ಬಿಜೆಪಿ ಮೇಯರ್ ಆಯ್ಕೆಯಾದ್ದು ಎಂದು ಸುಪ್ರೀಂ ಕೋರ್ಟ್ ಹೇಳಿತು. ಜೊತೆಗೆ ಚುನಾವಣೆಯನ್ನ ರದ್ದುಪಡಿಸಿ ಅಧಿಕಾರಿಯು ತಿದ್ದಿದ ಬ್ಯಾಲೆಟ್ ಪೇಪರ್ ಅನ್ನ ತರಿಸಿಕೊಂಡು ಇಂಡಿಯಾ ಕೂಟವನ್ನ ಗೆಲ್ಲಿಸಿತು. ಅಂದರೆ ಆಮ್ ಆದ್ಮಿಯ ಮೇಯರ್ ಚಂಡೀಗಢಕ್ಕೆ ಆಗಿದೆ. ಬ್ಯಾಲೆಟ್ ಪೇಪರ್ಗಳನ್ನ ತಿದ್ದಿದ ಚುನಾವಣಾ ಅಧಿಕಾರಿ ಅನಿಲ್ ಮಸಿ ಅವರು ಪ್ರಜಾಪ್ರಭುತ್ವದ ಕೊಲೆ ಮಾಡಿದ್ದಾರೆ. ಅವರ ವಿರುದ್ಧ ಕ್ರಮ ಜರುಗಿಸುವುದಕ್ಕೂ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ಇನ್ನೊಂದು ಕಡೆ ಇವಿಎಂ ಕುರಿತ ತೀರ್ಪು ಸುಪ್ರೀಂ ಕೋರ್ಟ್ ನೀಡಬೇಕಾಗಿದೆ. ಇವೆಲ್ಲವೂ ಕೂಡ ಮೋದಿ ಸರ್ಕಾರಕ್ಕೆ ನಕಾರಾತ್ಮಕ ಆಗುವಂತಹ ಅಂಶಗಳು. ಕೂಟ ಸರಿಯಾಗಿ ಕೆಲಸ ಮಾಡಿದ್ರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಪಕ್ಷಗಳು ಗೆಲ್ಲುವುದು ಖಚಿತ ಎನ್ನುವಂತಹ ವರದಿಗಳು ಬರ್ತಾ ಇವೆ. ಇದೇ ಮೋದಿ ಬಿಜೆಪಿಯ 10 ವರ್ಷದ ಅಧಿಕಾರಾವಧಿಯಲ್ಲಿ ತಮ್ಮ ಆರ್ಥಿಕ ಸ್ಥಿತಿಗತಿ ಹೇಗಿದೆ ಎಂದು ರೈತರಲ್ಲಿ ನಡೆಸಿದ ಸಮೀಕ್ಷೆಯಲ್ಲಿ 4.8% ರೈತರು ತಮ್ಮ ಆರ್ಥಿಕ ಸ್ಥಿತಿಗತಿ ಕೆಟ್ಟು ಹೋಗಿದೆ ಎಂದು ಹೇಳಿದರು. ತಮ್ಮ ಪರಿಸ್ಥಿತಿ ಚೇತರಿಸಿದೆ ಎಂದು 32.6% ಜನರು ಹೇಳ್ತಾ ಇದ್ದಾರೆ. ತಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಏನೂ ಬದಲಾವಣೆ ಆಗಿಲ್ಲ ಎಂದು 30.6% ರೈತರು ಹೇಳ್ತಾ ಇದ್ದಾರೆ. ಈ 30.6% ಮತ್ತು ಸಂಪೂರ್ಣ ತಮ್ಮ ಆರ್ಥಿಕ ಸ್ಥಿತಿ ಕೆಟ್ಟು ಹೋಗಿದೆ ಎನ್ನುವ 4.8% ಜನರನ್ನು ಸೇರಿಸಿದ್ರೆ ಇಲ್ಲಿಯೂ ಕೂಡ ಅಸಮಾಧಾನಗೊಂಡ ರೈತರ ಸಂಖ್ಯೆ ಹೆಚ್ಚಾಗಿದೆ. ಮೂಡೀಸ್ ಆಫ್ ನೇಷನ್ ಸಮೀಕ್ಷೆಯ ಪ್ರಕಾರ ಬೆಲೆ ಏರಿಕೆಯನ್ನು ತಡೆಯುವಲ್ಲಿ ಮೋದಿ ಸರ್ಕಾರ ವಿಫಲವಾಗಿದೆ ಎಂದು 22% ಜನರು ಹೇಳ್ತಾ ಇದ್ದಾರೆ. ನಿರುದ್ಯೋಗ ಕಾಡ್ತಾ ಇದೆ, ಸರ್ಕಾರ ಉದ್ಯೋಗ ಕೊಡುವಲ್ಲಿ ವಿಫಲವಾಗಿದೆ ಎಂದು 52% ಜನರು ಹೇಳ್ತಾ ಇದ್ದಾರೆ. 2014ರಲ್ಲಿ ಪ್ರತಿ ವರ್ಷ 2 ಕೋಟಿ ಉದ್ಯೋಗವನ್ನ ಸೃಷ್ಟಿಸುತ್ತೇನೆ ಎಂದು ಹೇಳುತ್ತಿದ್ದ ಮೋದಿ ಸರ್ಕಾರ ಉದ್ಯೋಗವನ್ನು ಸೃಜಿಸಲು ಮತ್ತು ಕೊಡಲು ವಿಫಲವಾಗಿದೆ ಎಂದು 52% ರೈತರು ಹೇಳ್ತಾರೆ. ಇತರೆಲ್ಲ ವಿಷಯಗಳಲ್ಲಿ ಮೋದಿ ಸರ್ಕಾರ ವಿಫಲವಾಗಿದೆ ಎಂದು 26% ರೈತರು ಹೇಳ್ತಾ ಇದ್ದಾರೆ. ಈ ಎಲ್ಲ ಅಸಮಾಧಾನಗಳ ನಡುವೆ ರಾಹುಲ್ ಗಾಂಧಿ ಅವರು ಉತ್ತರ ಪ್ರದೇಶದಲ್ಲಿ ತೀಕ್ಷ್ಣ ಜಾಗೃತಿಗೆ ಯತ್ನಿಸ್ತಾ ಇದ್ದಾರೆ. ಬಿಜೆಪಿಯ ಪ್ರಚಾರ ತಂತ್ರ ಬಿರುಸಿನಿಂದಲೇ ಸಾಗಲಿ, ಜನರು ಅಸಮಾಧಾನಗೊಂಡಿದ್ದಾರೆ, ರೈತರು ಅಸಮಾಧಾನಗೊಂಡಿದ್ದಾರೆ. ರಾಹುಲ್ ಗಾಂಧಿ ಅವರ ಯಾತ್ರೆಯುದ್ದಕ್ಕೂ ಯುವಕರು, ಮಹಿಳೆಯರು, ಹಿರಿಯ ನಾಗರಿಕರು ಸೇರಿ ತಮ್ಮ ಗೋಳನ್ನ ತೋಡಿಕೊಳ್ತಾ ಇದ್ದಾರೆ. ಆದರೆ ಇವರೆಲ್ಲರೂ ಕೂಡ ಮತವಾಗಿ ಪ್ರತಿಪಕ್ಷಗಳ ಕಡೆಗೆ ವಾಲಿದರೆ ಖಂಡಿತವಾಗಿಯೂ ಬಿಜೆಪಿ ಅಧಿಕಾರದಿಂದ ಕೆಳಗಿಳಿಯಬೇಕಾಗುತ್ತೆ. ಪ್ರತಿಪಕ್ಷ ಕೂಟದಲ್ಲಿ ಯಾರು ಇದ್ದಾರೆ ಇಲ್ಲ ಎನ್ನುವುದು ಮುಖ್ಯ ಅಲ್ಲ, ಪ್ರತಿಪಕ್ಷವನ್ನೇ ಈ ಸಲ ಗೆಲ್ಲಿಸಬೇಕೆಂದು ಜನರ ಮನಸ್ಸಿನಲ್ಲಿ ಕೂರಿಸುವುದು ಮುಖ್ಯ ಆಗುತ್ತೆ. ಅದರಲ್ಲಿ ರಾಹುಲ್ ಗಾಂಧಿಯವರ ಪ್ರಯತ್ನ ಬಿರುಸಿನಿಂದ ಸಾಗ್ತಾ ಇದೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಬೋದಾ? ಪ್ರತಿಪಕ್ಷಗಳ ಕೂಟ ಇಂಡಿಯಾ ಅಧಿಕಾರಕ್ಕೆ ಬರ್ಬೋದಾ? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು Arafa Manchi, ಜೈ ಭಾರತ್.